ಮೀಡಿಯಾ ಅಂಡ್ ಕೆಲವರ ಸಂಬಂಧಿಕರಿದ್ದೀರಾ ಅಂಡ್ ಆಡಿಯನ್ಸ್ ಕೂಡ ಇದ್ದೀರಾ ಇಲ್ಲಿ. ಫಸ್ಟ್ ಡೇ ನಮ್ಮ ಜೊತೆ ಸಿನಿಮಾ ನೋಡಕ್ ಬಂದು ನಮ್ಮ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ I would like to thank you all. ಈ ಸಿನಿಮಾದಲ್ಲಿ ಆ, ಮ್, ಬಹಳ ದೊಡ್ಡ ನಟರಿದ್ದಾರೆ, ಹಿರಿಯ ನಟರಿದ್ದಾರೆ. ಅವ್ರ ಜೊತೆ ಎಲ್ಲ ನಟನೆ ಮಾಡಿರೋದೇ ನನ್ನ ಒಂದು ಭಾಗ್ಯ ಅಂತ ನಾನು ಆ, ಅನ್ಕೋತೀನಿ. ಅಂಡ್ ಸಿನಿಮಾ ನೀವು ನೋಡಿದ್ರೆ, ಆಬ್ವಿಯಸ್ಲಿ ಎಲ್ಲ ನೋಡಿದೀರಾ, ನಾಣಿ ಸರ್ ಅವರ ಬ- ಬರವಣಿಗೆ ಕೂಡ ಇದೆ. ಆ ಮೆಚುರಿಟಿ ನಿಮಗೆ ತೆರೆ ಮೇಲೆ ಕಾಣಿಸುತ್ತೆ. ಅಂಡ್ ನಮ್ಮ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನಾನು all the best and congratulations ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಆಲ್ರೆಡಿ ನಾನು ಈ ಶೋ ಶುರು ಮಾ- ಆಗಕ್ ಮುಂಚೆ ಐದಾರು ಶೋಗಳು ಫಾಸ್ಟ್ ಫಿಲ್ಲಿಂಗ್ ಇತ್ತು. ಅಂಡ್ ಸಿನಿಮಾ ಥಿಯೇಟರ್ ತುಂಬದಿರ್ಬೋದು ಅಥವಾ ನಮಗಳಿಗೆ ಆರೆಂಜ್ ಫಾಸ್ಟ್ ಫಿಲ್ಲಿಂಗ್ ನೋಡೋದು ಒಂದು ಬಹಳ ಬಹಳ ದೊಡ್ಡ ವಿಚಾರ ಅಂಡ್ ನಮಗೆ ತುಂಬಾನೇ ಖುಷಿ ವಿಚಾರ. ಸೊ ಹಾಗಾಗಿ ನಮ್ಮ ಸ್ಟಾರ್ಟ್ ತುಂಬಾ ಚೆನ್ನಾಗಾಗಿದೆ. ಅಂಡ್ ನಿನ್ನೆ ಆ, ತೆಲುಗು ರೈಟ್ಸ್ ಕೂಡ ವ್ಯಾಪಾರ ಆಯ್ತು ನಿನ್ನೆ ಬೆಳಗ್ಗೆ. ಸೊ ಒಂದು ಶುಭ ಸೂಚನೆಯಲ್ಲಿ ಶುರು ಆದಂತದ್ದು ಇದು ನಿನ್ನೆಯಿಂದ. ಸೊ ಎಲ್ಲ ಚೆನ್ನಾಗ್ ಆಗ್ತಿದೆ, ನಿಮ್ಗೆಲ್ಲ ಸಿನಿಮಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಮ್ಮ ತಂಡದವರ ಕೆಲಸ ಎಲ್ಲ ಮುಗ್ದಿದೆ, ಇವಾಗ ಆಡಿಯನ್ಸಿಗೆ ಬಿಟ್ಟಿದ್ದು. ಸೊ ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಅಂತ ಹೇಳ್ತಾ thank you so much for being here. Thank you.
ಎಲ್ಲರಿಗೂ ನಮಸ್ಕಾರ. ಆ, ನಾಣಿಯವ್ರು ಹೇಳಿದ್ರು, ದೊಡ್ಡದು ಅನ್ನೋದು ಮೂರಕ್ಷರ, ಚಿಕ್ಕದು ಅನ್ನೋದು ಮೂರಕ್ಷರ, ಜೀವನ ಅನ್ನೋದು ಮೂರಕ್ಷರನೇ. ಸೊ ಈ ಚಿತ್ರದಲ್ಲಿ content wise it is so beautiful. ಎಲ್ಲ ಯುವಕರಿಗೆ, ಯುವತಿಯರಿಗೆ ಒಂದು ಇಲ್ಲಿ ಒಂದು ಮೆಸೇಜ್ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಒಂದೊಂದು ಸಣ್ಣ ವಿಚಾರಕ್ಕೂ ಡೈವೋರ್ಸ್ ಆಗೋದು, ಒಂದೊಂದು ಸಣ್ಣ ವಿಚಾರಕ್ಕೂ ಮನಸ್ತಾಪ ಮಾಡ್ಕೊಳ್ಳೋ ಮಕ್ಕಳಲ್ಲಿ ಈ ಸಿನಿಮಾ ನೋಡಿ ಒಂದಷ್ಟು ಕಲಿಯೋದಿದೆ. ಹಾಗೆ ಇದು ಹೇಳ್ಬೇಕಾದ್ರೆ ಬೋಧನೆ ಮಾಡಿಲ್ಲ, ಇದು ಆ, ಹೇಳೋ ರೀತಿ ಅಂದ್ರೆ ನಗ್ನಗಿಸ್ತಾನೆ, ಒಂದು ಪ್ರೀಚಿಯಾಗಿಲ್ದೆ ಅಥವಾ ಏನೋ ಬೋಧನೆ ಮಾಡದೆ ಇಲ್ದೆ ಕತೆ ಮೂಲಕ, ಹಾಡುಗಳ ಮೂಲಕ ತುಂಬಾ ಚೆನ್ನಾಗಿ ಆ, ಆ, ಚಿತ್ರನ ಚಿತ್ರ ಮೂಡ್ ಬಂದಿದೆ. ಅದಕ್ಕೆ ನವೀನ್ ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ ನವೀನ್ ಅವ್ರಿಗೆ ಇಬ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತೆ ಎಲ್ಲರಿಗೂ ಈ ಸಿನಿಮಾ ನೋಡಕ್ಕೆ ಆ, ಪ್ರೋತ್ಸಾಹ ಮಾಡ್ಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಕನ್ನಡದಲ್ಲಿ ಒಳ್ಳೆ ಚಿತ್ರ ಕಮ್ಮಿ ಅಂತ ಹೇಳೋರ್ಗೆ ಇದೊಂದು ಪಾಠ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಆ, ಈ ಸಿನಿಮಾ ನೋಡಕ್ ಹೇಳಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Congrats to the team and all the best.
ನೋಡಿ, ಈ ಚಿತ್ರ ನೋಡ್ಬೇಕಾದ್ರೆ ಬಹುಶಃ ಈ ಚಿತ್ರ ಯಶಸ್ಸು ಆಗ್ಬೋದು. ಈ ಚಿತ್ರ ನೋಡ್ಬೇಕಾದ್ರೆ ನಮಗೊಂದು ಸಂದೇಶ ಬಂತು. ರಾಜ್ರವರ ದತ್ತ ಪ್ರಶಸ್ತಿ ಪ್ರಶಸ್ತಿ ನಮಗೆ ಸಿಗ್ತಾ ಇದೆ.
ಡಾಕ್ಟರ್ ರಾಜ್ ಅವರ ಪ್ರಶಸ್ತಿ ಅಂದ್ರೆ ನಮ್ಮ ಕ ಸಾಹಿತ್ಯ ಪರಿಷತ್ನವರು ಆ ರಾಜವರ ದತ್ತ ಪ್ರಶಸ್ತಿ ನಿಧಿ ನಾನು ಕೊಡ್ತಾ ಇದ್ದಾರೆ. ಈ ಒಂದು ಸಿನಿಮಾ ನೋಡೋ ಒಂದು ಸಂತೋಷದಲ್ಲಿ ಅದೊಂದು ಸಂತೋಷ ತಂದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲೆ ಇರಬೇಕು. ಯಾಕಂದ್ರೆ ನಾನು ಬಣ್ಣದ ಬದುಕು ಬಂದು ಎಪ್ಪತ್ನಾಲ್ಕು ವರ್ಷ ಆಯಿತು. ನಾಟಕದ ರಂಗದಿಂದ ಮತ್ತು ಚಿತ್ರರಂಗದಿಂದ ಅನೇಕ ಪ್ರಶಸ್ತಿಗಳು ಬಂತು. ಜೊತೆಗೆ ಇವತ್ತಿನ ಈ ಒಂದು ಈ ಒಂದು ಸುದ್ದಿ, ಇವರು ಚಿತ್ರ ನೋಡೋಕೆ ಬಂದಾಗ ನಮಗದೊಂದು ಒಳ್ಳೆಯ ಸುದ್ದಿ ಬಂತು. ಧನ್ಯವಾದಗಳು.
ಎಲ್ಲರೂ ಅವರ ಮನದಾಳದ ಮಾತನ್ನ ಹೇಳಿದ್ದಾರೆ. ಇನ್ನು ಉಳಿದಿರೋದು ನಮ್ಮ ಪ್ರೇಕ್ಷಕ ಪ್ರಭುಗಳು, ಮಹಾಪ್ರಭುಗಳು, ನೀವು ನಮಗೆ ಆಶೀರ್ವಾದ ಮಾಡಬೇಕು. ಪತ್ರಕರ್ತರು ಮತ್ತು ಟಿ ವಿ ಮಾಧ್ಯಮದವರು ಎಲ್ಲರೂ ಒಳ್ಳೆಯ ಸಿನಿಮಾನ ಒಳ್ಳೆಯದಾಗಿ ಬರೆದು ನಮಗೆಲ್ರಿಗೂ ಒಳ್ಳೇದಾಗೋ ಥರ ಮಾಡಿ. ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಎಲ್ಲರ ಹತ್ರ ನಿಮ್ಮ ವಿಷಯನ. ಯಾವುದೋ ಒಂದು ನಡಿಬಾರದು ವಿಚಾರ ಎಲ್ಲೋ ಟಿ ವಿಲಿ ಬಂದರೆ ಲಕ್ಷ ಜನ ಗೊತ್ತಾಗ್ಬಿಡುತ್ತೆ ಒಂದೇ ಸೆಕೆಂಡಲ್ಲಿ. ಇಂಥ ಒಳ್ಳೆ ವಿಚಾರ ಗೊತ್ತಾಗಬಾರ್ದು ಅಂತ ನನ್ನ ಆಸೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನಮ್ಮ ಪುಟ್ಟಣ್ಣ ಏನೋ ಮಾತಾಡ್ತಾನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಫೇಮಸ್ ಸಿನಿಮಾ ನೋಡಕ್ಕೆ ಬನ್ನಿ ಎಲ್ಲರೂ.